ಶಿಕ್ಷಕರ ಸಮ್ಮುಖದಲ್ಲಿ ಅವರ ವಿದ್ಯಾರ್ಥಿಗಳು ಸನ್ಮಾನಕ್ಕೊಳಪಡುವುದು ಶಿಕ್ಷಕರಿಗೆ ಆನಂದದ ಮಹಾಪೂರವೇ ಸರಿ ಎಂದು ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಗೋಪಾಲಕೃಷ್ಣ ನಾಯಕ್ ಹೇಳಿದರು.
ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಜಗದೀಶ್ ನಾಯಕ್ ಮೊಗಟ, ಸಾಂಸ್ಕೃತಿಕ ಮನಸ್ಸುಗಳ ತವರೂರಾದ ತೆಂಕಣಗೇರಿ ಗ್ರಾಮದಲ್ಲಿ ಇಂತಹ ಕಾರ್ಯಕ್ರಮಗಳ ಮೂಲಕ ಹಲವಾರು ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನಿಸುತ್ತಿರುವುದು ಶ್ಲಾಘನೀಯ. ಕಲಾ ಪೋಷಕರಿಂದ ಮಾತ್ರ ಕಲಾವಿದರ ಬೆಳವಣಿಗೆ ಸಹಕಾರಿ. ಒತ್ತಡದ ಜೀವನದಲ್ಲಿ ಸಂಗೀತ ಸಂಜೆಯಂತಹ ಕಾರ್ಯಕ್ರಮಗಳು ಮನಸ್ಸಿಗೆ ಉಲ್ಲಾಸ ನೀಡುತ್ತದೆ ಎಂದರು. ತೆಂಕಣಕೇರಿಯ ವೆಂಕಟರಮಣ ದೇವಸ್ಥಾನದ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೆಪಿಸಿಸಿ ಮಾಜಿ ಕಾರ್ಯದರ್ಶಿ ಗೋಪಾಲಕೃಷ್ಣ ನಾಯಕ್ ಅವರು, ಜೀವನದಲ್ಲಿ ಅನುಭವವೇ ಸಾಧನೆ ದಾರಿದೀಪ. ಮುಂದಿನ ದಿನಗಳಲ್ಲಿ ತಾಲೂಕಾ ಮಟ್ಟದಲ್ಲಿರುವ ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನಿಸುವಂತಾಗಬೇಕು. ಶೈಕ್ಷಣಿಕವಾಗಿ ಮುಂದುವರೆದರೆ ಮಾತ್ರ ಆರ್ಥಿಕವಾಗಿ ಪ್ರಬಲರಾಗಲು ಸಾಧ್ಯ. ತಾಲೂಕಿನ ಸಾಂಸ್ಕೃತಿಕ ಲೋಕದ ರಾಯಭಾರಿಯಾಗಿ ಗುರುತಿಸಿಕೊಂಡಿರುವ ಈ ಗ್ರಾಮ ಶೈಕ್ಷಣಿಕವಾಗಿಯೂ ಮುಂದುವರಿಯುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ತೆಂಕಣಕೇರಿ ಸಭಾಭವನಕ್ಕೆ ಶಾಸಕರಿಗೆ ಮನವಿ ಮಾಡಿ ಅನುದಾನಗಳನ್ನು ಕೊಡಿಸಲು ಪ್ರಯತ್ನಿಸುವೆ ಎಂದರು.
ಶಿಕ್ಷಣ ಹೇಳದ ಶಿಕ್ಷಕರ ವೇದಿಕೆಯಲ್ಲಿ ಸನ್ಮಾನ ಮಾಡಿಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ಭಾವನಾತ್ಮಕವಾಗಿರ್ತದೆ. ನಮಗೆ ಕಲ್ಸಿರ್ತಾರೆ ಆ ಗುರುಗಳೇ ಸನ್ಮಾನ. ಮಕ್ಕಳಿಗೆ ಎಷ್ಟು ಖುಷಿ ಇರ್ತದಲ್ಲ, ಅವ್ರಿಗೆ ಎಷ್ಟೇ ಹೆಮ್ಮೆ ಇರ್ತದೆ ಕೇಳಿದ್ರೆ ಅವ್ರ ಟೆನ್ ಟೈಮ್ಸ್ ಇವ್ರಿಗೆ ಹೆಮ್ಮೆ ಇರ್ತದೆ. ನಾನು ಕಲ್ಸದ ವಿದ್ಯಾರ್ಥಿ ಒಂದು ಹಂತಕ್ಕೆ ಹೋದ, ಒಳ್ಳೇದಾಯ್ತು ಅಂತ ಹೇಳಿ ಬಹಳ ಖುಷಿ ಅದು. ಜೊತೆಗೆ ಅವ್ರು ಏನಂದ್ರು, ಈ ಮಕ್ಕಳು ಮುಂದೆ ಹೋಗ್ಬೇಕಾಗಿರೋದು ನೀಟ್ ಕೋಚಿಂಗ್ ಸೆಂಟರ್ಗೆ. ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದ ಕ್ಷೇತ್ರ ಇದು. ಮಕ್ಕಳಿಗೆ ಅವ್ರ ತಂದೆ ತಾಯಿದರಿಗೆ ಬಹಳ ಕಷ್ಟ. ಯಾಕೆಂತ ಹೇಳಿದ್ರೆ ನನಗೆ ಖುಷಿ ಆಯ್ತು, ನಮ್ಮ ಎಳ್ನೀರು ಹೊಡೆಯೋ ಬಾಲಕೃಷ್ಣ, ನಾವು ಕಾಯಂ ಅವನ ಹತ್ರನೇ.
ಹಿರಿಯ ಪತ್ರಕರ್ತ ವಿಠಲದಾಸ್ ಕಾಮತ್ ಮಾತನಾಡಿ, ಶ್ರೀಕಾಂತ್ ನಾಯ್ಕರವರಂಥ ಸಂಘಟಕ ಹಾಗೂ ಕಲಾ ಪೋಷಕರಿದ್ದರೆ ಮಾತ್ರ ಕಾರ್ಯಕ್ರಮಗಳು ರೂಪುಗೊಳ್ಳಲು ಸಾಧ್ಯ. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ವಿಭಾಗದಲ್ಲಿ ಸಾಧನೆ ಮಾಡಿದವರನ್ನು ಗುರುತಿಸಿ ಗೌರವಿಸುವ ಕಾರ್ಯದಿಂದ ಅವರಿಗೆ ಮತ್ತಷ್ಟು ಸಾಧನೆ ಮಾಡಲು ಪ್ರೋತ್ಸಾಹಿಸುವಂತಾಗುತ್ತದೆ ಎಂದರು. ಮಹಾಲಸ ರಂಗಸಜ್ಜಿಕೆಯ ಮಾಲಕ ಮೋಹನ್ ನಾಯ್ಕ್, ಹಾರ್ಮೋನಿಯಂ ವಾದಕ ಅಭಯ ಮೊರಬಳ್ಳಿ, ಹಾರ್ಮೋನಿಯಂ ವಾದಕ ಮತ್ತು ಶಿಕ್ಷಕ ಗಣೇಶ್ ನಾಗ್ವೇಕರ್, ಸಂಗೀತ ಶಿಕ್ಷಕ ಕೃಷ್ಣಮೂರ್ತಿ ಗುನಗ, ತಬಲಾ ವಾದಕ ಶಶಿಧರ್ ಭಟ್, ಕೃಷಿ ಸಾಧಕಿ ತುಳಸಿ ಗೌಡ, ಸಾಮಾಜಿಕ ಕಾರ್ಯಕರ್ತ ಮಂಜುನಾಥ್ ಹರಿಕಂತ್ರ, ನಿವೃತ್ತ ಪೊಲೀಸ್ ಅಧಿಕಾರಿ ಹನುಮಂತ ನಾಯ್ಕ್ ಇವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯಾಧ್ಯಕ್ಷ ರಾಘು ನಾಯ್ಕ್, ಗ್ರಾಮ ಪಂಚಾಯತ್ ಸದಸ್ಯ ಜಯವಂತ ನಾಯ್ಕ್, ಮಾಜಿ ಸದಸ್ಯ ರಾಜೇಶ್ ಎಂ ನಾಯ್ಕ್, ವೆಂಕಟರಮಣ ದೇವಾಲಯದ ಅಧ್ಯಕ್ಷ ಆನಂದು ನಾಯ್ಕ್, ನಿವೃತ್ತ ಮುಖ್ಯಾಧ್ಯಾಪಕಿ ಸುಶೀಲಾ ಅಗೇರ್ ಮುಂತಾದವರು ಉಪಸ್ಥಿತರಿದ್ದು ಮಾತನಾಡಿದರು. ಪತ್ರಕರ್ತ ಸುಭಾಷ್ ಕಾರೇಬೈಲ ಕಾರ್ಯಕ್ರಮವನ್ನು ನಿರೂಪಿಸಿದರು. Canara plus news, Ankola.